Akashvani Mangalore. ಕಣಾಯು ಚಿರಾಯು ಈ ಕಾರ್ಯಕ್ರಮದ ಎರಡನೆಯ ಕಂತಿನಲ್ಲಿ ಇಂದು ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಾರ್ತಿಕೇಯ ಪ್ರಸಾದ್ ಅವರೊಂದಿಗೆ ಆಯುರ್ವೇದ ಮತ್ತು ಪಂಚಕರ್ಮ ಚಿಕಿತ್ಸೆಯ ಕುರಿತು ಸಂದರ್ಶನ. ಸಂದರ್ಶಿಸುವವರು ಲತೇಶ್ ಪಾಲ್ದನೆ.
ಕೇಳುಗರೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಕಣಚೂರು ಆಯುರ್ವೇದ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಕಾರ್ತಿಕೇಯ ಪ್ರಸಾದ್ ಅವರು. ಅವರು ಇವತ್ತು ನಮಗೆ ಆಯುರ್ವೇದ ಮತ್ತು ಪಂಚಕರ್ಮ ಇವುಗಳ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಎಸ್, ನಮಸ್ಕಾರ ಸರ್.
ಮೊದಲನೇದಾಗಿ ಈ ಒಂದು ಸರಣಿ ಕಾರ್ಯಕ್ರಮದಲ್ಲಿ ನಾವು ಆಯುರ್ವೇದದ ಕುರಿತು ತಿಳಿದುಕೊಳ್ಳೋಣ. ಸೊ ಡಾಕ್ಟರ್, ಈಗ ಆಯುರ್ವೇದದಿಂದ ಪ್ರಾರಂಭಿಸೋಣ.
Yes
ನಾವು ಆಯುರ್ವೇದದ ಬಗ್ಗೆ ಕೇಳ್ತಾ ಇರ್ತೇವೆ. ಈ ಆಯುರ್ವೇದ ಅಂದ್ರೆ ಏನು, ಇದರ ಹಿನ್ನೆಲೆ ಏನು, ಇದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನ ಕೊಡಿ.
yes sir, here Ayurveda ಅಂತ ಹೇಳಿದರೆ ಸರ್, ಇದಕ್ಕೆ ಎರಡು ವರ್ಡ್ಸ್ ಇದೆ, ಒಂದು ಆಯುಹು, ಒಂದು ವೇದ. ಸೊ ವೇದ ಅಂದರೆ ಒಂದು ವೇದದಲ್ಲಿ ಒಂದು ನಾಲ್ಕು ವೇದಗಳಿದೆ. ಸೊ ಸಾಮವೇದ, ಯಜುರ್ವೇದ, ಋಗ್ವೇದ, ಹಾಗೆ ನಾಲ್ಕು ವೇದಗಳಿದೆ. ಸೊ ಆ ವೇದಗಳಲ್ಲಿ ಅಥರ್ವ ವೇದ ಮತ್ತು ಪ್ಲಸ್ ಆಯುರ್ವೇದ ಅಂತೇಳಿ ಒಂದು main important branch of science sir. ಆಯುರ್ವೇದದಲ್ಲಿ ಎರಡು ವರ್ಡ್ಸ್ಗಳು ಡಿವೈಡ್ ಆಗ್ತದೆ, ಆಯು, ವೇದ. ಸೊ ಆಯು ಅಂತ ಹೇಳಿದ್ರೆ life, sustainment of the life sir. Sustainment of the life ಅಂತ ಹೇಳಿದ್ರೆ ನಾವು ನಮ್ಮ ಆರೋಗ್ಯನ ಹೆಂಗೆ ಕಾಪಾಡ್ಕೊಳ್ಳೋದು ಅಂತೇಳಿ. ಸೊ ವೇದ ಉಪನಿಷತ್ತುಗಳಂದರೆ ನಮಗೆ ಅದರಲ್ಲಿ ಯಾವ ಯಾವ ಗುಣಗಳು ಹಾಗೆ ಮತ್ತು ಯಾವ ಯಾವ ನಾವು ಮಾರ್ಗಸೂಚಿಯನ್ನು ನಾವು ಅಳವಡಿಸಬೇಕು, ಅದು ಆಯುರ್ವೇದದಲ್ಲಿ ಕ್ಲಿಯರ್ ಕಟ್ ಆಗಿ ಐದು ಸಾವಿರ ವರ್ಷಗಳ ಹಿಂದೆ ನಮ್ಮ ಸಂಪ್ರದಾಯ ಇದೆ. ಸೊ ಅದನ್ನು ನಾವೀಗ ಮುಂದೂಡಿಸಿ ಈ ಇದನ್ನು ಮುಂದೆ ನೆಕ್ಸ್ಟ್ ಫ್ಯೂಚರಿಗೆ ನಾವು ಯಾವ ರೀತಿಯಿಂದ ಈ ಆಯುರ್ವೇದವನ್ನು ಈಗ ಈ ಪ್ರೆಸೆಂಟ್ ಸಿನಾರಿಯಲ್ಲಿ ನಾವು ಹೆಂಗೆ ಅದನ್ನು ಅಳವಡಿಸ್ಕೊಳ್ಬೋದು ಅದನ್ನು ನಾವೀಗ ಇದರಲ್ಲಿ ನಾನು ಹೇಳ್ತೀನಿ. ಸೊ ಮೇನ್ ಫಸ್ಟ್ ಥಿಂಗ್ ಏನಂತ ಹೇಳಿದರೆ ಸರ್, ಆಯುರ್ವೇದದಲ್ಲಿ ದಿನಚರ್ಯ first one, starting with the day day to day life sir. ಫಸ್ಟಿಗೆ ನಾವು ದಿನಚರ್ಯದಿಂದ ಸ್ಟಾರ್ಟ್ ಮಾಡೋದಾದರೆ, ಸೊ ಬೆಳಿಗ್ಗೆ ನಾವು ಎದ್ದು ನಾವು ಏನೇನೆಲ್ಲ ನಮ್ಮ ಹಲ್ಲುಜ್ಜುದಾಗಲಿ ಹಾಗೆ ನಮ್ಮ ನಾರ್ಮಲ್ನ ದಿನಚರ್ಯ ಆ್ಯಕ್ಟಿವಿಟೀಸ್ಗಳು ಏನೆಲ್ಲ ಮಾಡ್ತೀವಿ ಅಲ್ಲಿಂದ ನಮ್ಮ ಆಯುರ್ವೇದವನ್ನು ಸ್ಟಾರ್ಟ್ ಆಗ್ತದೆ ಸರ್. ಇದನ್ನೆಲ್ಲ ನಾವು ನಾರ್ಮಲ್ ರೀತಿಯಿಂದ ಪಾಲಿಸ್ತಿದ್ರೆ ನಮಗೆ ಯಾವ ರೋಗಗಳು ಬರುವುದಿಲ್ಲ ಮೊದಲನೇದಾಗಿ. ಬಟ್ ಇತ್ತೀಚಿನ ಕಾಲದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಸಿ ನಮ್ಮ ದಿನನಿತ್ಯದ ರುಟೀನ್ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಈಗ ಬ್ರೇಕ್ ಆಗಿದೆ. ಸೊ ಹಾಗಾಗಿ ನಮ್ಮ ನಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ ಜನರು. ಸೊ ಹಾಗಾಗಿ ಬಾರಿ ಬಾರಿ ಒಂದು ಅರ್ಜೆಂಟ್ ಒಂದು ಬೆಳಿಗ್ಗೆ ಎದ್ದು ನಮಗೆ ಟೈಮ್ ಸಿಗುವುದಿಲ್ಲ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಹಲ್ಲುಜ್ಜುದು ಅಥವಾ ಸ್ನಾನ ಮಾಡದೇ ಹೋಗುದು. ಸೊ ಇದನ್ನೆಲ್ಲ ಕಾರ್ಯಗಳು ಎಲ್ಲ ಕಲುಷಿತವಾಗಿ ದೇಹದಲ್ಲಿ ನಮ್ಮ ದುಷ್ಪರಿಣಾಮಗಳು ಉಂಟಾಗ್ತಾ ಉಂಟು. ಸೊ ಎಕ್ಸಾಂಪಲ್ ಈಗ ನಮ್ಮದೊಂದು ಮೂರು ವರ್ಷ ಹಿಂದ್ಗಡೆ ಏನು ಕೋವಿಡ್ ಏನಾಯಿತು, ಅದು ಏನು ದೊಡ್ಡ ಏನು ಕಾರಣ ಏನಾಗಲಿಲ್ಲ ಆ್ಯಕ್ಚುಲಿ ನೋಡುವಾಗ. ನಾವು ನಮ್ಮ ಏನು ನಿಯಮಗಳನ್ನು ಫಾಲೋ ಮಾಡಲಿಲ್ಲ ಕರೆಕ್ಟಾಗಿ. ಸೊ ಹಾಗಾಗಿ ಇದನ್ನು ಒಂದು ದೊಡ್ಡ ಮಹಾಮಾರಿಯಾಗಿ ಪರಿಗಣಿಸಿತು. ಸೊ ಆಯುರ್ವೇದ ಇಲ್ಲಿ ಮೇನ್ ಏನು ನಮ್ಮ ದಿನಚರ್ಯದಲ್ಲಿ ಏನು ಪ್ರಾಬ್ಲಮ್ ಆಗ್ತದೆ ಅಂದರೆ, ನಾವು if routine activities, so ದಿನಚರಿ ಆಗಲಿ ಋತುಚರ್ಯ ಆಗಲಿ ಮತ್ತು ಬೇರೆ ಯಾವುದೂ ಕಾರಣಗಳಿಂದಾಗಿ ನಾವು ನಮ್ಮ ದೇಹದಲ್ಲಿ ರೋಗಗಳನ್ನು ತರುವಂಥದ್ದು ಮೇನ್ ಏನಿರ್ತದೆ, ಸೊ ಅದನ್ನು ನಾವು ಫಸ್ಟ್ ಕಾಯ ಕಾಳಜಿಯನ್ನು ವಹಿಸಬೇಕು. ಅದು ಆಯುರ್ವೇದ ಪ್ರಾಮುಖ್ಯತೆ ಕೊಡ್ತದೆ. ಒಂದು ಸಿಂಪಲ್ ಡೆಫಿನೇಷನ್ ಹೇಳ್ತೀನಿ ಸರ್. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಇದು ಆಯುರ್ವೇದ ಅಂತ ಹೇಳಿದರೆ ಸೀಕು ಮತ್ತು ದೋಷಯುಕ್ತ ಜನರಿಗೆ ಅಲ್ಲ, ಇದು ಎಲ್ಲರಿಗೂ ಬರ್ತದೆ. ಈವನ್ ಸ್ವಸ್ಥರಿಗೂ ಒಂದು ಮೇನ್ ಇಂಪಾರ್ಟೆನ್ಸ್ ಆಯುರ್ವೇದ. ಯಾಕೆ ಸ್ವಸ್ಥರಿಗೆ ಅಂತ ಹೇಳಿದರೆ ಸರ್, ಫಸ್ಟ್ ಒನ್, ರೋಗ ಬಂದರೆ ಮತ್ತೆ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡಬಹುದು. ಸೊ ರೋಗ ಬರದೇ ಇದ್ದದನ್ನು ನಾವು ಹೆಂಗೆ ಮೇಂಟೈನ್ ಮೇಂಟೈನ್ ಮಾಡೋದು, ಅದು ವೆರಿ ಇಂಪಾರ್ಟೆಂಟ್ ಸರ್. ಅದಕ್ಕೆ ಸ್ವಸ್ಥ ಸ್ವಾಸ್ಥ್ಯ ರಕ್ಷಣ, ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡ್ರೆ, like way of living, so way of living ಏನು ಹೇಳ್ತೀವಲ್ಲ, ಸೊ ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿದರೆ ಆಯುರ್ವೇದ ಪ್ರಕಾರ, ಸೊ ಬೆಳಿಗ್ಗೆ ಕರೆಕ್ಟಾಗಿ ಟೈಮಲ್ಲಿ ಏಳೋದು, ಮುಂಜಾನೆ ಆರು ಗಂಟೆಗೆ ಏಳೋದು, ಸೊ ಕರೆಕ್ಟಾಗಿ ನಮ್ಮ ದಿನ ಸ್ನಾನ ಮಾಡೋದಾಗಲಿ, ಉಜ್ಜುವುದಾಗಲಿ, ನಮ್ಮ ಮಲ ಮೂತ್ರ ವಿಸರ್ಜನೆಗಳನ್ನು ಅದೆಲ್ಲ ಕರೆಕ್ಟಾಗಿ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಅರ್ಜೆಂಟ್ ಅರ್ಜೆಂಟಲ್ಲಿ ಓಡ್ ಹೋಗ್ತಾರೆ. ಸೊ ಮಲಬದ್ಧತೆ ಎಲ್ಲ ಆಗಿ ಅದರಿಂದ ಸಹ ಕೆಲವು ಕಾಯಿಲೆಗಳೆಲ್ಲ ಬರ್ತದೆ. ಸೊ ನಾವು Ayurveda life style of way ನಾವು ಫಾಲೋ ಮಾಡದಿದ್ದರೆ ನಮಗೆ ನಾರ್ಮಲಿ ರೋಗಗಳು ಉಂಟಾಗ್ತದೆ. ಸೊ ಇದು ನಾರ್ಮಲಿ ರೋಗಿಗಳಿಗೆ ಅಲ್ಲ, ಇದು ಈವನ್ ಫಾರ್ ಸ್ವಸ್ಥರಿಗೂ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ ನಾವು ರೋಗಗಳನ್ನು ಬರದೆ ಮಾಡ್ಬೋದು. ಬಂದಾಗ ಅದಕ್ಕೆ ಸಹ ನಮ್ಮದು ಟ್ರೀಟ್ಮೆಂಟ್ಗಳಿದೆ. ಸೊ ಹಾಗೂ ನಾವು ಅದನ್ನು ಸಹ ಕರೆಕ್ಟಾಗಿ ಶುದ್ಧಿಯ ಶುದ್ಧೀಕರಣ ಅಂತೇಳಿ ನಾವು ಏನು ಮಾಡ್ತೀವಿ ಅದು ಸಹ ಆಯುರ್ವೇದದಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಸೊ ಇದನ್ನೆಲ್ಲ ಮಾಡಿದಾಗ ನಾವು ರೋಗಗಳಿಂದ ದೂರ ಆಗಬಹುದು. ಬಂದಾಗ ಅದಕ್ಕೂ ಟ್ರೀಟ್ಮೆಂಟ್ಗಳಿದೆ, ಬರದೇ ಇದ್ದಕ್ಕೂ ಟ್ರೀಟ್ಮೆಂಟ್ಗಳು ಇದೆ.
ಈಗ ಡಾಕ್ಟ್ರೇ, ಈಗ ಆಯುರ್ವೇದ ಮತ್ತೆ ಆಧುನಿಕ ವೈದ್ಯ ಪದ್ಧತಿ ಏನಿದೆ, ಇದೆರಡನ್ನ ಗಮನಿಸಿದಾಗ ಏನು ವ್ಯತ್ಯಾಸ ಕಾಣ್ತದೆ ಆಯುರ್ವೇದದಲ್ಲಿ?
ಸರ್, ವ್ಯತ್ಯಾಸಗಳು ಇಲ್ಲ. ಬಿಗಿನಿಂಗ್ ಆಗಿದ್ದು ಆಯುರ್ವೇದದಿಂದ. ಸೊ ಅದರ ನಂತರ ಯಾವಾಗ ಒಂದು ಹಂಡ್ರೆಡ್ ಇಯರ್ಸ್ ಬ್ಯಾಕ್, ಈಗ ಇತ್ತೀಚೆಗೆ ಬ್ರಿಟಿಷ್ ರೂಲ್ ಎಲ್ಲ ಬಂದಾದ ಮೇಲೆ, ಸೊ ಅದು ಮಾಡರ್ನೈಸೇಷನ್ ಯಾವಾಗ ಆಯಿತು, ಆಗ ಆಯುರ್ವೇದವನ್ನು ಆಯುರ್ವೇದದಲ್ಲಿ ಸಹ ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳಿದೆ. ಯಾವುದು ಮಾಡರ್ನಲ್ಲಿ ಯಾವುದು ಡಿಪಾರ್ಟ್ಮೆಂಟ್ಸ್ಗಳಿದೆ ಎಲ್ಲ ಆಯುರ್ವೇದದಲ್ಲಿ ಆಲ್ರೆಡಿ ಮುಂಚಿನೇ ಹೇಳಿದ್ದಾರೆ. ಈವನ್ ಐದು ಸಾವಿರ ವರ್ಷ ಹಿಂದುಗಡೆ ಈವನ್ ಒಂದು ಸಿಂಪಲ್ ಅಲ್ಟ್ರಾಸೋನೋಗ್ರಫಿ ಸಹ ನಮ್ಮ ಆಯುರ್ವೇದದಲ್ಲಿ ಕ್ಲಿಯರ್ ಕಟ್ಟಾಗಿ ಮಾಸಾನುಮಾಸಿಕ ನಾವೇನು ಗರ್ಭ ಸ್ಕ್ಯಾನಿಂಗ್ಸ್ ಮಾಡ್ತೀವಿ ಮಂತ್ಲಿ ಮಂತ್ಲಿ ಮಂತ್ಲಿ, ಅದು ಆಲ್ರೆಡಿ ಐದು ಸಾವಿರ ವರ್ಷ ಹಿಂದ್ಗಡೆನೇ ಆಯುರ್ವೇದದಲ್ಲಿ ಆಲ್ರೆಡಿ ಕೆಲವು ಸಂಹಿತೆಗಳಲ್ಲೆಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮದೇ ಆಯುರ್ವೇದನ ಕಂಪ್ಲೀಟಾಗಿ ಈ ಶಲ್ಯತಂತ್ರ, ಫಾರ್ ಎಕ್ಸಾಂಪಲ್ ಸರ್ಜರಿ, ಇದು ಏನು ಮಾಡರ್ನ್ ಏನು ನಮ್ಮನ್ನು ಅಳವಡಿಸ್ಕೊಂಡಿದೆ ಅದು ನಾರ್ಮಲಿ ಆಯುರ್ವೇದದಿಂದನೇ ಬಂದದ್ದು. ಸೊ ಅದನ್ನು ಸ್ವಲ್ಪ ಮಾಡರ್ನೈಸೇಷನ್ ಆಗಿದೆ. ಆಯುರ್ವೇದದವ್ರದ್ದು ನಮ್ಮದು ಏನಾಗ್ತದೆ ಅಂತ ಹೇಳಿದ್ರೆ ಸರ್, ನಮ್ಮದು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರ್ತದೆ. ನಾವು ದೋಷ ಮುಖಾಂತರ ಹೋಗ್ತೀವಿ, ನಾವು ಕಾಲ ಮುಖಾಂತರ ಹೋಗ್ತೀವಿ. ಸೊ ದೂಷ್ಯ, ದೇಶ, ಕಾಲ, ಸೊ ಈ ಥರ ಬೇರೆ ಬೇರೆ ವಿಂಗಡಣೆ ಮಾಡ್ಕೊಂಡು ನಾವು ಹೋಗ್ತೀವಿ. ಬಟ್ ಮಾಡರ್ನೈಸೇಷನ್ ಏನಾಗ್ತದೆ ಅಂತ ಹೇಳಿದ್ರೆ ಸರ್, ಈಗ ಪೇಷಂಟ್ಸ್ ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಡೈರೆಕ್ಟ್ ಸರ್ಜರಿಗೆ ಹೋಗ್ತಾರೆ. ಅದಕ್ಕೆ ಪ್ರಿವೆನ್ಷನ್ ಆ್ಯಂಡ್ ಕ್ಯೂರ್ ಅಂತೇನಿಲ್ಲ. ಸೊ ಅದು ನಾವು ಆಯುರ್ವೇದದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ, ಪ್ರಿವೆನ್ಷನ್ ಆ್ಯಂಡ್ ಕ್ಯೂರ್. ಆದಷ್ಟು ಪೇಷಂಟನ್ನು ಮೊದಲೇ better prevention is better than cure ಅಂತ ನಾವೇನು ಹೇಳ್ತೀವಿ. ಸೊ ಮೊದಲೇ ಸೀಕನ್ನು ಬರುವ ಮುಂಚೆನೇ ಅದನ್ನು ತಡೆಗಟ್ತೀವಿ. ಹಾಗೆ ಡಿಫ್ರೆಂಟ್ ಕಾಲಗಳಲ್ಲಿ, ಸೊ ಯಾವುದು ಮಳೆಗಾಲ ಆಗಲಿ, ಬೇಸಿಗೆಗಾಲ ಆಗಲಿ, ಯಾವುದೇ ಕಾಲಗಳಲ್ಲಿ ಆ ಕಾಲದಲ್ಲಿ ಬರುವಂಥದ್ದು ರೋಗಗಳನ್ನು ಅಲ್ಲಿ ಯಾವ ಥರ ನಾವು ಶಿಸ್ತಿನಿಂದ ನಮ್ಮ ಆಯುರ್ವೇದ ಮುಖಾಂತರ ಆಗಲಿ, ಯೋಗ ಪದ್ಧತಿ ಆಗಲಿ, ಅಥವಾ ಆಹಾರ ಪದ್ಧತಿ ಆಗಲಿ, ಅಥವಾ ಮೆಡಿಸಿನ್ ಪದ್ಧತಿಗಳಾಗಲಿ, ಆ ಮುಖಾಂತರ ನಾವು ಮೆಡಿಸಿನ್ಸನ್ನು ಅಥವಾ ಟ್ರೀಟ್ಮೆಂಟನ್ನು ನಾವು ಮಾಡಿ ರೋಗಗಳನ್ನು ಅಲ್ಲಿಗೆ ತಡೆಗಟ್ತೀವಿ. ಅದನ್ನು ಮುಂದೆ ದುಷ್ಪರಿಣಾಮಗಳಾಗದಂಗೆ, ಸೊ ಒಂದು ವೇಳೆ ಸರ್ಜರಿ ಆಗಲಿ ಅಥವಾ ಬೇರೆ ಯಾವುದು ಕಾಂಪ್ಲಿಕೇಶನ್ಸ್ ಆಗದಂಗೆ ನಾವು ಆ ಸೀಕ್ಗಳನ್ನು ಆ ಮುಖಾಂತರ ತಡೆಯುವ ಪರಿಶ್ರಮ ಆಯುರ್ವೇದದಲ್ಲಿ ಇದೆ ಸರ್.
ಈಗ ಆಯುರ್ವೇದದಲ್ಲಿ ರೋಗ ಪತ್ತೆ ವಿಧಾನ ಹೇಗಿರುತ್ತೆ ಸರ್? ಹೇಗೆ ಒಂದು ರೋಗವನ್ನು ನೀವು ಗುರುತಿಸ್ತೀರಾ?
Yes, ವೆರಿ ಇಂಪಾರ್ಟೆಂಟ್ ಸರ್. ಇದು ಪಥ್ಯ ಪ್ರಧಾನ. ನಾವೀಗ ಹೇಳ್ತೀವಿ one apple a day keeps a doctor away ಅಂತೇಳಿ. ಅದು ಕೇಳಲಿಕ್ಕೆ ಕ್ಲಿಯರ್ ಆಗ್ತದೆ ಸರ್, ಬಟ್ ನಾವು ನಮ್ಮದು ಫಾಲೋ ಮಾಡೋದಿಲ್ಲ. ಸೊ ಪಥ್ಯ ಅಂದರೆ ನಾರ್ಮಲಿ ಬೇರೆ ಬೇರೆ ಸೀಕೆಗಳಿಗೆ ಬೇರೆ ಬೇರೆ ಪಥ್ಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್, ಒಂದು ಸಿಂಪಲ್ ಜ್ವರ ಆಗಲಿ ಸರ್, ಜ್ವರಕ್ಕೆ ಲಂಘನ ಅಂತೇಳಿ ಹೇಳ್ತೀವಿ. ಲಂಘನ ಅಂದರೆ ಉಪವಾಸ ಮಾಡೋದು. ಸೊ ಉಪವಾಸ ಮಾಡಿದ ಈಗ ನಾವು ಅದನ್ನು ಮುಂಚೆನೇ ಹೇಳಿದ್ದೀವಿ ಪದ್ಧತಿಯಲ್ಲಿ, ಲಂಘನ is a ಪರಮ ಔಷಧ ಅಂತ ಹೇಳಿದ್ದೀವಿ. ಸೊ ಅದು fasting is considered to be one of the very important tool in Ayurveda. ಅದೇ ನಾವು ಉಪವಾಸ ಮಾಡಿದರೆ ಅದಕ್ಕೆ ಭಾರಿ ಒಳ್ಳೆ ಇದುಂಟು. ಮತ್ತು ಈಗ ಮಾಡರ್ನ್ ಅವರು ಸಹ ಹಾಗೆ ಅದಕ್ಕೆ ರಿಸರ್ಚು ಆಗಿದೆ. ಸೊ ಅದರಲ್ಲಿ ಸಹ ಹೇಳಿದ್ದಾರೆ, ಅಟ್ಲೀಸ್ಟ್ ತಿಂಗಳಲ್ಲಿ ಒಂದಿನ ಉಪವಾಸ ಮಾಡಿದರೆ ನಾವು ಎಷ್ಟೋ ಕ್ಯಾನ್ಸರ್ ಸೆಲ್ಗಳನ್ನು ನಾಶ ಮಾಡಿಸ್ಬೋದು. ಸೊ ಅದನ್ನು ಮುಂಚೆನೇ ಹೇಳಿದೆ, ಅದನ್ನು ನಾವು ಫಾಲೋ ಮಾಡಲಿಕ್ಕೆ ಈಗ ರೆಡಿ ಇಲ್ಲ. ಯಾರೂ ಒಂದು ದಿನ ಉಪವಾಸ ಮಾಡಿ, ಎರಡು ದಿನ ಉಪವಾಸ ಮಾಡಿ ಅಂತ ಹೇಳಿದರೆ ಭಾರಿ ಕಷ್ಟದಲ್ಲಿ ಉಪವಾಸ ಮಾಡ್ತಾರೆ. ಸೊ ಉಪವಾಸ ಮತ್ತು ಅದು one of the important treatment in Ayurveda sir. Even even ಜ್ವರದಲ್ಲಿ ಆಗಲಿ ಅಥವಾ ಬೇರೆ ಯಾವುದೇ ಕಾಯಿಲೆಗಳಲ್ಲಾಗಲಿ ನಾವು ಪಥ್ಯವನ್ನು ಫಾಲೋ ಮಾಡಬೇಕಾಗ್ತದೆ. ಸೊ ಪಥ್ಯ ಅಂದರೆ ಏನು? ಪಥ್ಯ ಅಂದರೆ ನಾರ್ಮಲಿ ಜಂಕ್ ಫುಡ್ ಏನಿರ್ತದೆ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ ಸರ್. ನಮ್ಮ ಏನು ರೋ ದಿನನಿತ್ಯ ರೋಗ ರುಜಿನಗಳಲ್ಲಿರ್ತದೆ, ನಾವು ನಾರ್ಮಲ್ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡಬೇಕಾದ್ರೆ ಪಥ್ಯ ವೆರಿ ವೆರಿ ಇಂಪಾರ್ಟೆಂಟ್. ಕರೆಕ್ಟಾಗಿ ಹಣ್ಣು ಹಂಪಲಗಳನ್ನು ತಿನ್ನೋದು, ಫ್ರೆಶ್ ವೆಜಿಟೇಬಲ್ಸನ್ನು ಯೂಸ್ ಮಾಡೋದು, ತರಕಾರಿ ವೆರಿ ಇಂಪಾರ್ಟೆಂಟ್ ಸರ್. ನಾರ್ಮಲಿ ಈಗ ಕೆಲವೊಮ್ಮೆ ಈಗ ಸ್ಕಿನ್ ಕಂಡೀಷನ್ಸ್ಗಳು ಬರ್ತದೆ. ಈ ಕೆಲವು ಸ್ಕಿನ್ ಕಂಡೀಷನ್ಗಳಲ್ಲಿ ಕೆಲವು ತರಕಾರಿಗಳು ಆಗೋದಿಲ್ಲ, ಕೆಲವು ಹಣ್ಣುಗಳು ಆಗೋದಿಲ್ಲ, ಹುಳಿ ಅಂಶ ಇರ್ತದೆ. ಯಾಕಂದರೆ ನಮ್ಮ ದೇಹದಲ್ಲಿ ಮೂರು ವಿಭಾಗಗಳನ್ನು ಮಾಡಿದ್ದೀವಿ, ವಾತ, ಪಿತ್ತ ಮತ್ತು ಕಫ. ಸೊ ಮೇಲಿಂದ ಹೃದಯ ಪ್ಲಸ್ ಚೆಸ್ಟಿಂದ ಮೇಲೆ ಭಾಗಗಳನ್ನು ಕಫ ಅಂತೇಳಿ ನಾವು ಡಿವೈಡ್ ಮಾಡಿದ್ದೀವಿ. ಚೆಸ್ಟಿಂದ ಲೋವರ್ ಅಪ್ ಟು ನಮ್ಮ ಸೊಂಟ ಪ್ರದೇಶಗಳ ತನಕ ಪಿತ್ತ ವ್ಯಾಧಿಗಳನ್ನು ನಾವು ಡಿವೈಡ್ ಮಾಡಿದ್ದೀವಿ. ಮತ್ತು ಅದರಿಂದ ಕೆಳಗಡೆ ನಾವು ಕಫ ಅಂತೇಳಿ ಡಿವೈಡ್ ಮಾಡಿದ್ದೀವಿ. ಸೊ ಇದರಲ್ಲಿ ಸಹ ಬೇರೆ ಬೇರೆ ಸೀಕುಗಳು ಬರ್ತದೆ. ಫಾರ್ ಎಕ್ಸಾಂಪಲ್ ಕೆಮ್ಮಾಗಲಿ, ಕಫ ಆಗಲಿ, ಉಬ್ಬಸ ಕಾಯಿಲೆಗಳಾಗಲಿ, ಇದೆಲ್ಲ ಕಫದಿಂದ ಮೇಲೆ, ಸೊ ಮೇಲೆ ಭಾಗದ್ದು ಸಮಸ್ಯೆಗಳು. ಪಿತ್ತ ಭಾಗದ ಸಮಸ್ಯೆಗಳು ಲೈಕ್ ಗ್ಯಾಸ್ಟ್ರೈಟಿಸ್ ಇರಲಿ, ಗ್ಯಾಸ್ ಪ್ರಾಬ್ಲಮ್ಸ್ಗಳಿರ್ತದೆ, ಮಲ ವಿಬಂಧಗಳು ಇರ್ತದೆ, ಹಾಗೆ ಹೊಟ್ಟೆ ನೋವು ಇರ್ತದೆ, ಅಜೀರ್ಣ ಅಂಶ ಇರ್ತದೆ. ಸೊ ಇದೆಲ್ಲ ಪಿತ್ತ ವ್ಯಾಪದಲ್ಲಿ ಬರ್ತದೆ. ನೆಕ್ಸ್ಟ್ ವಾತ ಸರ್. ವಾತಗಳಲ್ಲಿ ಏನಾಗ್ತದೆ ಅಂತ ಹೇಳಿದರೆ ನಿಮಗೆ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ಇದೆಲ್ಲ ನೋವುಗಳು ಬರೋದು ವಾತದಲ್ಲಿ. ಸೊ ಇದು ಮೂರು ಮೂರು ಬೇರೆ ಬೇರೆ ವಿಂಗಡಣೆ ಮಾಡಿದ್ದೇವೆ ನಾವು. ದೋಷ ಪ್ರಕಾರ ಯಾವ ಯಾವ ದೋಷಗಳಲ್ಲಿ ಯಾವ ಡಿಸೀಸಲ್ಲಿ ಯಾವ ದೋಷಗಳು ಪ್ರಾಮುಖ್ಯತೆ ಇರ್ತದೆ ಅದರ ಪ್ರಕಾರ ನಾವು ಚಿಕಿತ್ಸೆ ಮತ್ತು ಪಥ್ಯಗಳನ್ನು ಹೇಳ್ತೀವಿ.
ಇದು ಹೇಗಿರುತ್ತೆ ಸರ್? ಉದಾಹರಣೆಗೆ ಕಫ ಆಯಿತು ಅಂತ.
ಈಗ ಮಳೆಗಾಲದಲ್ಲಿ ಕೆಲವರಿಗೆ ಉಬ್ಬಸಗಳು ಗಡಿ ಗಡಿ ಪದೇ ಪದೇ ಬರ್ತಾ ಇರ್ತದೆ. ಸೊ ನಾವು ಕೆಲವು ಪಥ್ಯಗಳು ಫಾರ್ ಎಕ್ಸಾಂಪಲ್ ಈಗ ನಾವು ಶೀತ ಪದಾರ್ಥಗಳನ್ನು ತಗೊಳ್ಬೇಡಿ, ವೆರಿ ಇಂಪಾರ್ಟೆಂಟ್. ಮತ್ತು ಎಸ್ಪೆಷಲಿ ಇನ್ ಪಿತ್ತ ವ್ಯಾಧಿಗಳಲ್ಲಿ ಈಗ ಒಬ್ಬರಿಗೆ ಒಂದು ಅಜೀರ್ಣ ಕಾಯಿಲೆ ಇದೆ ಅಥವಾ ಒಬ್ಬರಿಗೆ ಒಂದು ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಗಳು ಇರ್ತದೆ, ಅಂಥವರಿಗೆ ನಾವು ಹುಳಿ ಪದಾರ್ಥಗಳನ್ನು ತಿನ್ನಬೇಡಿ ಅಂತ ಹೇಳ್ತೀವಿ. ಮತ್ತು ಕಮಿಂಗ್ ಆನ್ ಟು ವಾತ ದೋಷಗಳು. ಸೊ ವಾತ ದೋಷದ ಪ್ರಧಾನದಿಂದ ಬಂದ ಈ ನೋವು ಕಾಯಿಲೆಗಳು, ಸಂಧಿ ವಾತಗಳು ಯಾವುದೇ ಆದರೂ ಬಂದರೂ ಸಹ ಅದಕ್ಕೆ ನಾವು ಈ ಕೆಲವು ವಾತ ಪದಾರ್ಥಗಳು ಸಹ ಆಲೂಗೆಡ್ಡೆ ಆಗಲಿ, ನಾವು ಕೆಲವೆಲ್ಲ ಈ ಬದನೆ ಅಂಥದ್ದೆಲ್ಲ ಕೆಲವು ನಾವು ತಿನ್ನಲಿಕ್ಕೆ ಹೇಳುವುದಿಲ್ಲ. ಯಾಕಂದರೆ ಅದರಿಂದ ಈ ದೋಷ ಮತ್ತು ವ್ಯಾಧಿಗಳು ಪುನಃ ಎಗ್ರಿವೇಷನ್ ಆಗ್ತದೆ ಸರ್. ಸೊ ಅದು ಆದಾಗ ಮತ್ತೆ ಪುನಃ ಕಾಯಿಲೆಗಳು ಸೆಕೆಂಡರಿ ಕಾಂಪ್ಲಿಕೇಶನ್ಸ್ಗೆ ಹೋಗ್ತದೆ. ಆಗ ನಮಗೆ ಟ್ರೀಟ್ಮೆಂಟ್ ಮಾಡೋದನ್ನು ಭಾರಿ ಕಷ್ಟ ಆಗ್ತದೆ.
ಈಗ ಕೆಲವು ರೋಗಿಗಳು ಅವರು ಇಂಗ್ಲಿಷ್ ಮೆಡಿಸಿನ್ ಮಾಡ್ತಾ ಇರ್ತಾರೆ, ಬೇರೆ ಬಿ ಪಿಗೆ ಆಗಿರ್ಬೋದು, ಶುಗರ್ಗೆ ಆಗಿರ್ಬೋದು, ಈ ಥರ ಮೆಡಿಸಿನ್ಗಳನ್ನು ತಗೋತಾ ಇರ್ತಾರೆ, ಅಥವಾ ಪ್ಯಾರಲಲ್ ಆಗಿ ಬೇರೆ ಟ್ರೀಟ್ಮೆಂಟ್ ಕೂಡ ತಗೋತಾ ಇರ್ತಾರೆ.
ಎಸ್
ಆ ಸಂದರ್ಭದಲ್ಲಿ ಅವರು ಆಯುರ್ವೇದವನ್ನು ಕೂಡ ಮಾಡಬಹುದಾ?
ಎಸ್ ಡೆಫಿನೆಟ್ಲಿ ಮಾಡ್ಬೋದು ಸರ್. ಪ್ರಾಬ್ಲಮ್ ಏನಾಗ್ತದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಪೇಷಂಟ್ ಒಂದು ಕಾಯಿಲೆಯಿಂದ ಬರುವುದಿಲ್ಲ, ಬರುವಾಗ ಮಲ್ಟಿಪಲ್ ಸಿಂಪ್ಟಮ್ಸ್ಗಳು ಇರ್ತದೆ. ಸೊ ಪ್ರತಿಯೊಂದು ಸಿಂಪ್ಟಮ್ಸ್ಗಳಿಗೆ ಅವರಿಗೆ ಪ್ರತಿಯೊಂದೊಂದು ಮೆಡಿಸಿನ್ಸ್ಗಳಂತೇಳಿ ಇರ್ತದೆ. ಆಗ ಬಂದಾಗ ನಾವು ನಮ್ಮ ಮೆಡಿಸಿನ್ಸನ್ನು ಅವರ ಮೆಡಿಸಿನ್ಸ್ ಒಟ್ಟಿಗೆ ಇಂಟರ್ಫಿಯರೆನ್ಸ್ ಆಗದೆ, ಸೊ ಅದು ಮತ್ತು ಅದರೊಟ್ಟಿಗೆ ಇಂಟರ್ಫಿಯರೆನ್ಸ್ ಆಗದೆ ನಾವು ನಮ್ಮ ಮೆಡಿಸಿನ್ಸ್ಗಳನ್ನು ಅವರಿಗೆ ಕರೆಕ್ಟಾಗಿ ಪಥ್ಯ ಮುಖಾಂತರ ಆಗಲಿ ಅಥವಾ ಮೆಡಿಸಿನ್ಸ್ ಮುಖಾಂತರ ಆಗಲಿ ಟೈಮ್ ಲಿಮಿಟ್ ಮತ್ತು ಟೈಮ್ ಶೆಡ್ಯೂಲ್ಗಳನ್ನು ಹೇಳ್ತೀವಿ. ಈಗ ಕೆಲವು ಮೆಡಿಸಿನ್ಸ್ಗಳು ಊಟದ ಮುಂಚೆ ತಗೊಳ್ಬೇಕಿರ್ತದೆ, ಕೆಲವು ಮೆಡಿಸಿನ್ಸ್ ಊಟ ಆದಮೇಲೆ ತಗೊಳ್ಬೇಕಾಗ್ತದೆ. ನಮ್ಮಲ್ಲಿ ಕೆಲವು ಭೋಜನ ಅಂಶಗಳನ್ನು ಹೇಳಿದ್ದೀವಿ. ಸೊ ಪ್ರಭಕ್ತ, ಅಭಕ್ತ, ಅಧೋಭಕ್ತ, ಅಂತರ್ಭಕ್ತ ಅಂದರೆ ಕೆಲವು ಊಟದ ಮುಂಚೆ ತಗೊಳ್ಳಿಕ್ಕೆ, ಊಟ ಒಟ್ಟಿಗೆ ತಗೊಳ್ಳಿಕ್ಕೆ, ಊಟದ ನಂತರ ತಗೊಳ್ಳಿಕ್ಕೆ, ಮತ್ತು ಕೆಲವು ಪ್ರಾತಃ ಕಾಲದಲ್ಲಿ ತಗೊಳ್ಳಿಕ್ಕೆ, ಬೆಳಿಗ್ಗೆ ಎದ್ದ ತಕ್ಷಣ, ಕೆಲವು ಮಲಗುವಾಗ ಮಲಗುವ ಮುಂಚೆ ತಗೊಳ್ಳಿಕ್ಕೆ. ಸೊ ಹಾಗಾಗಿ ಕೆಲವು ಈ ಔಷಧ ಸೇವನಾ ಕಾಲ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸರ್ ಆಯುರ್ವೇದದಲ್ಲಿ. ಸೊ ಅದರ ಪ್ರಕಾಂತರ ನಾವು ತಗೊಳ್ಬೇಕಾಗ್ತದೆ. ಮತ್ತು ಈ ಇಂಗ್ಲೀಷ್ ಮೆಡಿಸಿನ್ಸನ್ನು ನಮ್ಮ ಮೆಡಿಸಿನ್ಸ್ ಒಟ್ಟಿಗೆ ತಗೊಳ್ಳುವಾಗ ಕೆಲವು ಮೆಡಿಸಿನ್ಸ್ಗಳು ನಾವು ಒಂದು two hours three hours gap ಬಿಟ್ಟು ತಗೊಳ್ಳಿ ಅಂತ ಪೇಷಂಟ್ಸ್ಗಳಿಗೆ ಹೇಳ್ತೀವಿ. ಈ ಕೆಲವು ಸಂದರ್ಭಗಳಲ್ಲಿ ಲೈಕ್ ಈ ಬಿ ಪಿ ಕಾಯಿಲೆ, ಶುಗರ್ ಕಾಯಿಲೆ, ಅದು ಅನವಶ್ಯಕವಾಗಿ ನಾವು ಅದನ್ನು ತಗೊಳ್ಳೇಬಾರ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಮ್ಮಲ್ಲಿ ಅವರು ಬಂದಾಗ ನಮಗೆ ಇಂಗ್ಲೀಷ್ ಮೆಡಿಸಿನ್ ಬೇಡ, ಆಯುರ್ವೇದದಲ್ಲೇ ಗುಣ ಮಾಡಿ ಅಂತ ಹೇಳಿದಾಗ ಅದು ಪ್ರಾಥಮಿಕ ಹಂತದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ. ಬಟ್ ಪೇಷಂಟ್ಗಳು ಯಾವಾಗ ನಮಗೆ ದಿನಚರಿ ಆಗಲಿ, ಋತುಚರಿ ಆಗಲಿ, ಇವನ್ ಪಥ್ಯಗಳನ್ನು ಫಾಲೋ ಮಾಡ್ತೀನಿ, ನಾನು ನನ್ನ ಲೈಫ್ ಸ್ಟೈಲನ್ನು ಸ್ಟ್ರಿಕ್ಟಾಗಿ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿದ್ರೆ ಪ್ಯೂರ್ ಆಯುರ್ವೇದದಲ್ಲಿ ಸಹ ಮೇಂಟೈನ್ ಮಾಡುವ ನಮ್ಮ ಕೆಪಾಸಿಟಿ ಇದೆ ಸರ್.
ಈಗ ನಾವು ಸಾಮಾನ್ಯವಾಗಿ ಆಯುರ್ವೇದದ ಬಗ್ಗೆ ಮಾತಾಡುವಾಗ ಯೋಗದ ಬಗ್ಗೆ ಕೂಡ ಮಾತಾಡುವಂಥದ್ದಿದೆ. ಈ ಆಯುರ್ವೇದ ಮತ್ತು ಯೋಗಕ್ಕೆ ಏನಾದರೂ ಸಂಬಂಧ ಇದೆಯಾ?
ಎಸ್, ಒಂದು ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆಯಿಂದ ತನಕ ಯೋಗವನ್ನು ಅಷ್ಟು ಮೇಲೆ ತರಲಿಲ್ಲ ಆಗಿದೆ ಸರ್. ಈಗ ಲಾಸ್ಟ್ ಒಂದು ಈಗ ಇಂಟರ್ನ್ಯಾಷನಲ್ ಯೋಗ ಡೇ ಅಂತೇಳಿ ನಾವು ಯಾವ ಫಾಲೋ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಯೋಗಾಸನದಲ್ಲಿ ತುಂಬ ಆಸನಗಳಿದೆ ಸರ್. ಪ್ರತಿಯೊಂದು ಯೋಗಾಸನ ಪ್ರತಿಯೊಂದು ಸೀಕಿಗೆ ಇಂಪಾರ್ಟೆನ್ಸ್ ಇರ್ತದೆ. ಫಾರ್ ಎಕ್ಸಾಂಪಲ್ ಸೂರ್ಯ ನಮಸ್ಕಾರ, ಸೂರ್ಯ ನಮಸ್ಕಾರ ಆಗಲಿ, ಪ್ರಾಣಾಯಾಮ ಆಗಲಿ, ಈವನ್ ನಮ್ಮ ಕಪಾಲಭಾತಿ ಅಂತ ಹೇಳ್ತೀವಿ ನಾವು, ಪ್ರತಿಯೊಂದು ಯೋಗಾಸನಕ್ಕೆ ಭಾಳ ಭಾಳ ಇಂಪಾರ್ಟೆನ್ಸ್ಗಳಿದೆ. ಅದಕ್ಕೆ ಫಾಲೋ ಮಾಡಬೇಕಾದ್ರೆ ನಮಗೆ main meditation very important sir. ನಮ್ಮದು ಸ್ಕಿಲ್ ಅಂದರೆ ನಮ್ಮದೊಂದು ಅದಕ್ಕೆ ಆತ್ಮ ಅದಕ್ಕೆ ಅನುಗುಣಿಸಿರೋ ಮತ್ತು ನಾವು ಅದಕ್ಕೆ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ನಾವು ಅದಕ್ಕೆ ಟೈಮ್ ಕೊಡಬೇಕು. ಫುಡ್, ನಮ್ಮ ಪಥ್ಯ, ನಮ್ಮ ದಿನಚರ್ಯ ಮತ್ತು ನಮಗೆ ಯೋಗ. ಯೋಗ ಅದಕ್ಕೆ ಪ್ಯಾರಲಲ್ ಆಗಿ ಯಾವಾಗ ನಾವು ಟ್ರೀಟ್ಮೆಂಟಿಗೆ ಯೂಸ್ ಮಾಡ್ತೀವಿ ಆಗ ತುಂಬಷ್ಟು ಒಳ್ಳೆ ರಿಸಲ್ಟ್ಸ್ಗಳು ಬರ್ತದೆ. ಫಾರ್ ಎಕ್ಸಾಂಪಲ್ ಈ ಕ್ಯಾನ್ಸರ್ ಪೇಷಂಟ್ಸ್ಗಳಿಗೆ, ಡಯಾಬಿಟಿಸ್ ಪೇಷಂಟ್ಸ್ಗಳಿಗೆ, ಹೈಪರ್ ಟೆನ್ಷನ್ ಪೇಷಂಟ್ಸ್ಗಳಿಗೆ, ಮತ್ತು ತುಂಬ ಈ ದಿನನಿತ್ಯ ಅಜೀರ್ಣ, ಈಗ ನಾವು ಮನೇಲಿ ಕೂತ್ಕೊಂಡು ವ್ಯಾಯಾಮನೇ ಮಾಡೋದಿಲ್ಲ ಅಂತ ಹೇಳಿದರೆ ಡೆಫಿನೆಟ್ಲಿ ನಮಗೆ ಬೇರೆಗಳ ಸಾಯ್ಕೆ ಕಾಯಿಲೆಗಳು ಬರುವ ಚಾನ್ಸಸ್ಗಳು ಜಾಸ್ತಿ. ಹಾಗಾಗಿ ನಾವು ಏನು ಮೇನ್ ಮೇಡ್ ಮಾಡಬೇಕಂತ ಹೇಳಿದರೆ ಈ ವ್ಯಾಯಾಮಗಳು ಸ್ವಲ್ಪ ದಿನನಿತ್ಯ ಮಾಡಬೇಕಾಗ್ತದೆ ಸರ್. ಮಂಡಿ ನೋವಿಗಾಗಲಿ, ಇವನ್ ಹೊಟ್ಟೆ ಜೀರ್ಣಕ್ಕೆ ಆಗಲಿ, ಯಾವುದೇ ತಲೆನೋವಿಂದ ಹಿಡಿದು ಕಣ್ಣಿಂದ ತೊಂದರೆಗಳಿಂದ ಹಿಡಿದು ಗಂಟಲು ನೋವಿಂದ ಹಿಡಿದು ಈವನ್ ಗಂಟು ನೋವು ತನಕ ಪ್ರತಿಯೊಂದು ಕಾಯಿಲೆಗೆ ಒಂದೊಂದು ವ್ಯಾಯಾಮಗಳು ಬಹಳ ಪ್ರಾಮುಖ್ಯತೆಯಿಂದ ಇರ್ತದೆ ಸರ್. ಸೊ ಹಾಗಾಗಿ yoga very very important daily ಲೈಫಲ್ಲಿ. ಅಲಾಂಗ್ ವಿತ್ ಆಯುರ್ವೇದ ಯೋಗನ ಫಾಲೋ ಮಾಡಿದರೆ ನಾವು ಕಾಯಿಲೆಗಳನ್ನು ದೂರ ಅಲ್ಲ, ಕಂಪ್ಲೀಟ್ ಅದನ್ನು ದೇಹದಿಂದ ತೆಗಿಬೋದು ಸರ್.
ಈಗ ಸಾಮಾನ್ಯವಾಗಿ ಜನರಲ್ಲಿ ಮೂಡುವಂಥ ಒಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಆಯುರ್ವೇದ ಹಲವಾರು ವರ್ಷಗಳಿಂದ ಬಂದಿರುವಂತಹ ಒಂದು ವೈದ್ಯ ಪದ್ಧತಿ. ಈಗ ಹೊಸತಾಗಿ ಕೆಲವೊಂದು ರೋಗಗಳು ಬಂದಿರ್ತವೆ, ಇತ್ತೀಚೆಗೆ ಬಂದಿರುವಂಥ ರೋಗಗಳಿರ್ಬೋದು, ಇದಕ್ಕೂ ಕೂಡ ಆಯುರ್ವೇದದಲ್ಲಿ ಪರಿಹಾರ ಸಿಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ.
ಎಸ್ ಎಸ್ ಸರ್, ಇದು ಕ್ವಶನ್ ಮೇನ್ ಬಂದಿತ್ತು ನಮ್ಮದು ಕೋವಿಡ್ ನೈನ್ಟೀನ್ ಟೈಮಲ್ಲಿ. ಸೊ ಈ ಕೋವಿಡಿಗೆ ಆಯುರ್ವೇದ ಎಂತ ಹೆಲ್ಪ್ ಮಾಡ್ತದೆ ಅಂತೇಳಿ ತುಂಬ ಒಂದು ಕ್ವಶನ್ಸ್ಗಳು ಬಂದಿತ್ತು. ಸೊ ಆ್ಯಕ್ಚುಲಿ ಈ ವೈರಸ್ಗಳು ಏನು ಇತ್ತೀಚೆಗೆ ಕಂಡುಹಿಡಿದಿದಂತನಲ್ಲ, ಇದು ನಾರ್ಮಲಿ ಐದು ಸಾವಿರ ಹಿಂದ್ಗಡೆ ವರ್ಷ ಹಿಂದನೇ ಇದ್ದದ್ದು ವೈರಸ್ಗಳು. ಅದೇ ಈಗ ಮ್ಯೂಟೇಷನ್ ಅಂತ ಏನು ಹೇಳ್ತಾ ಇದ್ದೀವಿ. ಸೊ ಅದು ಒಂದು ವೈರಸ್ ಒಂದು ಪೇಷಂಟಿಗೆ ಬಂದು ಇನ್ನೊಂದು ಪೇಷಂಟಿಗೆ ಹೋಗುವಾಗ ಅದು ಹೊಸ ವೈರಸ್ ಆಗ್ತದೆ. ಅದೇನು ದೊಡ್ಡದೇನು ಹೊಸದೇನು ಕಂಡುಹಿಡಿದಿದ್ದನ್ನಲ್ಲ. ಬಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಸರ್, ನಾವು ನಮ್ಮ ಈ ಪಥ್ಯನ ನಾವು ಫಾಲೋ ಮಾಡೋದಿಲ್ಲ. ಈಗ ಕೋವಿಡ್ ನೈನ್ಟೀನೇ ಆಗಲಿ ಸಿಂಪಲ್, ಆ ಕೋವಿಡ್ ವೈರಸ್ ಏನಿದ್ದು ಅದು ನಿಮಗೆ ನಾರ್ಮಲಿ ಶೀತ, ಗಂಟಲು ನೋವು, ಕಫ ಇದೇ ಇತ್ತು, ಜ್ವರ, ಅದೇನು ಕಾಮನ್ ಸಿಂಪ್ಟಮ್ಸ್ ಎಲ್ಲ ವೈರಲ್ ಸಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಹೊಸ ವೈರಸಸ್ಗಳು ಉದ್ಭವ ಆಗೇ ಆಗ್ತದೆ. ಆಗ ನಮಗೆ ಈ ಹೊಸ ಹೊಸ ಈಗ ಸೀಕುಗಳು ಬಂದಿದೆ. ನಾವು ಕಲಿಯುವಾಗ ಮಲೇರಿಯಾ ಅಂತ ಒಂದು ಅಷ್ಟೇನು ದೊಡ್ಡ ವಿಶೇಷ ಇರಲಿಲ್ಲ. ಈಗ ಡೆಂಗು ಉತ್ಪತ್ತಿಯಾಗಿದೆ. ಸೊ ಡೆಂಗುಗೆ ಏನು ಪ್ರಿವೆನ್ಷನ್, ಡೆಂಗುಗೆ ಏನು ಮೆಡಿಸಿನ್ಸ್ ಇಲ್ಲ. ಅದನ್ನು ನಾವು ನಾರ್ಮಲ್ ನಮ್ಮ ಫುಡ್ಡನ್ನು ತಿನ್ನಬೇಕಾಗ್ತದೆ, ಚೆನ್ನಾಗಿ ನೀರು ಕುಡಿಬೇಕಾಗ್ತದೆ. ಸೊ ಅದರಲ್ಲೇ ನಾವು ನಮ್ಮ ಇದರಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಸೊ ಆಯುರ್ವೇದದಲ್ಲಿ ಏನಂತ ಹೇಳಿದರೆ ನಾವು ದೋಷದ ಅನುಸಾರ ಮತ್ತು ನೆಕ್ಸ್ಟ್ ಪ್ರಾಮುಖ್ಯತೆ ಏನಂತ ಹೇಳಿದರೆ ದೇಶ ಮತ್ತು ಕಾಲ. ಫಾರ್ ಎಕ್ಸಾಂಪಲ್, ಎಲ್ಲರಿಗೂ ಮಲೇರಿಯಾ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೂ ಡೆಂಗು ಕಾಯಿಲೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಂದೊಂದು ಪ್ರದೇಶಗಳಿಗೆ ಒಂದೊಂದು ಸೀಕುಗಳು ಬರ್ತದೆ. ಫಾರ್ ಎಕ್ಸಾಂಪಲ್, ಈಗ ಮಂಗಳೂರು ಸ್ವಲ್ಪ ಕೋಸ್ಟಲ್ ವೆದರ್, ಈ ಕೋಸ್ಟಲ್ ಅಂದರೆ ಸ್ವಲ್ಪ ಇಲ್ಲಿ ಹ್ಯೂಮಿಡಿಟಿಗಳು ಜಾಸ್ತಿ, ತೇವಾಂಶಗಳು ಜಾಸ್ತಿ. ಇಲ್ಲಿಗೆ ನಿಮಗೆ ಈ ಮೂಲವ್ಯಾಧಿ ಆಗಲಿ, ಮಲೇರಿಯಾ ಆಗಲಿ, ಡೆಂಗು ಆಗಲಿ, ಇಂಥ ಕಾಯಿಲೆಗಳು ಇಲ್ಲಿ ಜಾಸ್ತಿ. ಆಯುರ್ವೇದದಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ ಪ್ರಿವೆನ್ಷನ್ ಮಾಡ್ತೀವಿ ಫಸ್ಟ್. ಆ ಒಂದು ಸೀಕು ಬರಲಿ, ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಡೆಂಗು ಅಲ್ಲಿ ಡೆಂಗು ಅಲ್ಲಿ ಪ್ಲೇಟ್ಲೆಟ್ ಅನ್ನು ಕಮ್ಮಿ ಆಗ್ತದೆ. ಸೊ ಅದಕ್ಕೆ ಏನು ಅದರಲ್ಲಿ ಇರೋದು ಹಣ್ಣಿನ ಅಂಶಗಳ ತಿಂದೇ, ತರಕಾರಿ ಅಂಶಗಳು ಚೆನ್ನಾಗಿ ತಿಂದ್ರೇ ಪ್ಲೇಟ್ಲೆಟ್ಗಳು ಜಾಸ್ತಿ ಆಗ್ತದೆ. ಅದಕ್ಕೆ ಮಾಡರ್ನಲ್ಲಿ ಏನು ಟ್ರೀಟ್ಮೆಂಟ್ಗಳಂತ ಹೊಸದೇನಿಲ್ಲ. ಸೊ ಅದನ್ನು ನಾವು ಆಯುರ್ವೇದ ಪದ್ಧತಿಯಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟನ್ನು ಮಾಡಬಹುದು. ಮತ್ತು ಅದರಲ್ಲಿ ಕೆಲವು ಕಾಂಪ್ಲಿಕೇಶನ್ಸ್ಗಳು ಬರ್ತದೆ. ಫಾರ್ ಎಕ್ಸಾಂಪಲ್ ಕಾಮಲ, ಜಾಂಡಿಸ್ ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಇದ್ದ ಮೆಡಿಸಿನ್ಸನ್ನು ಬೇರೆ ಮಾಡರ್ನ್ ಮೆಡಿಸಿನ್ಸಲ್ಲಿ ಏನೂ ಹೊಸದೇನು ಹೇಳಿಲ್ಲ ಅದರಲ್ಲಿ. ಸೊ ಅವರು ಸಹ ಡಯಟೇ ಹೇಳೋದು, ನಾವು ಮುಂಚೆನೇ ಪಥ್ಯನ ಫಾಲೋ ಮಾಡ್ತೀವಿ. ಹಾಗಾಗಿ ನಾವು ಈ ಯಾವುದೇ ಹೊಸ ಸೀಕುಗಳು ಬಂದರೂ ನಾವು ಅದಕ್ಕೆ ಅಪ್ಡೇಟೆಡ್ ವರ್ಷನ್ಸ್, ಸೊ ನಾವು ಅದಕ್ಕೂ ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ. ಆ ಇನ್ವೆಸ್ಟಿಗೇಷನ್ಸಲ್ಲಿ ಆ ಏನು ಸಿಂಪ್ಟಮ್ಸ್ಗಳು ಕಂಡು ಬಂತದೆ, ಆ ಸಿಂಪ್ಟಮ್ ವೈಸ್ ಮತ್ತು ಕಂಪ್ಲೀಟ್ಲಿ ಟ್ರೀಟ್ಮೆಂಟ್ ವೈಸ್ ನಾವು ಎರಡೂ ಸಹ ಆಯುರ್ವೇದದಲ್ಲಿ ಟ್ರೀಟ್ಮೆಂಟನ್ನು ಮಾಡ್ತೀವಿ ಸರ್.
ಡಾಕ್ಟರ್, ಈಗ ಪಂಚಕರ್ಮಕ್ಕೆ ಬರೋದಾದ್ರೆ ಈ ಪಂಚಕರ್ಮ ಅಂದ್ರೆ ಏನು ಮತ್ತೆ ಯಾವಾಗ ಇದನ್ನು ನೀವು ಸೂಚಿಸ್ತೀರಾ?
ಎರಡು ಮುಖ್ಯ ವಿಧಾನಗಳಿದೆ ಸರ್ ಆಯುರ್ವೇದದಲ್ಲಿ. ಒಂದು ಶೋಧನ ಚಿಕಿತ್ಸೆ, ಒಂದು ಶಮನ ಚಿಕಿತ್ಸೆ. ಸೊ ಶಮನ ಚಿಕಿತ್ಸೆ ಅಂದರೆ ನಾವು ಮೆಡಿಸಿನ್, ಇಂಟರ್ನಲ್ ಮೆಡಿಸಿನ್ಸ್ ಏನು ಕೊಡ್ತೀವಿ. ಸೊ ಯಾವುದೇ ಸೀಕೆಗಳಿಗೆ ಬಂದಾಗ ಮೆಡಿಸಿನ್ಸನ್ನು ಇದು ಚೂರ್ಣ ಆಗಲಿ, ಕಷಾಯ ಆಗಲಿ, ಮೆಡಿಸಿನ್ಸ್ ಟ್ಯಾಬ್ಲೆಟ್ಸ್ಗಳಲ್ಲಾಗಲಿ ಅದನ್ನು ಕೊಡೋದು. ಶೋಧನ ಯಾವಾಗ ಎಫೆಕ್ಟ್ ಆಗ್ತದೆ ಅಂತ ಹೇಳಿದರೆ, ಯಾವಾಗ ಶಮನ ಔಷಧಿ ದೇಹಕ್ಕೆ ಎಫೆಕ್ಟ್ ಆಗೋದಿಲ್ಲ ಆ ಟೈಮಲ್ಲಿ ದೇಹ ಶುದ್ಧೀಕರಣ ಮಾಡಬೇಕಾಗ್ತದೆ ಸರ್. ನಾವು ದೇಹ ಶುದ್ಧೀಕರಣ ಅಂದರೆ ಏನು? ನಮ್ಮ ಪಂಚಕರ್ಮದಲ್ಲಿ ಪಂಚಕರ್ಮ, ಪಂಚ ಅಂದರೆ ಐದು ಪ್ರೊಸೀಜರ್ಗಳು, ಕರ್ಮ ಅಂದರೆ procedures. So five basic procedures for different ಅಂದರೆ ನಾವು ಬೇರೆ ಬೇರೆ ಸೀಕುಗಳಿಗೆ ಬೇರೆ ಬೇರೆ ದೇಹ ಶುದ್ಧೀಕರಣ. ಈಗ ನಾವು ಮೊದಲಿಂದನೇ ಹೇಳಿದ್ವಿ ವಾತ, ಪಿತ್ತ ಮತ್ತು ಕಫ. ಸೊ ಮೂರು ಬಾಡಿಯನ್ನು ಡಿವೈಡ್ ಮಾಡಿದೆ. ಸೊ ಈಗ ಕಫಕ್ಕೆ ನಾವು ವಮನ ಅಂತೇಳಿ ಮಾಡ್ತೀವಿ ಸರ್, ಈ ವಾಂತಿ ಮುಖಾಂತರ. ಈಗ ನಾವು ಈಗ ಒಂದು ನಾರ್ಮಲಿ ಒಂದು ಪೇಷಂಟ್ ವರ್ಷಗಟ್ಟಲೆ ಹೊರಗಡೆ ತಿಂತಾರೆ, ನೀರು ಕುಡಿತಾರೆ, ದೇಹ ಕಲುಷಿತ ಆಗಿರ್ತದೆ. ಟಾಕ್ಸಿನ್ಸ್ಗಳಂತ ನಾವೇನು ಹೇಳ್ತೀವಿ ಅದು ನಮ್ಮ ದೇಹದಲ್ಲಿ ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರೂ ಹೋಗೋದಿಲ್ಲ. ಅದನ್ನು ಪ್ಯೂರಿಫಿಕೇಷನ್ ಮುಖಾಂತರ ಅಂದರೆ ನಾವು ಶೋಧ ದೇಹ ಶುದ್ಧೀಕರಣ ಮುಖಾಂತರ ಅದನ್ನು ನಾವು ಕ್ಲೀನ್ ಮಾಡ್ಬೋದು. ಅದಕ್ಕೆ ಒಂದೇ ಒಂದು ತಾಕತ್ತು ಇರೋದು ಆಯುರ್ವೇದದಲ್ಲಿ ಮಾತ್ರ. ಸೊ ಅದರಲ್ಲಿ ಫಾರ್ ಎಕ್ಸಾಂಪಲ್ ಕಫದಲ್ಲಿ ವಮನ ಅಂತ ಹೇಳ್ತೀವಿ ಸರ್, ವಾಂತಿ ಮುಖಾಂತರ. ಸೊ ವಾಂತಿ ಮಾಡಿ ಹೊಟ್ಟೆಯನ್ನು ಕ್ಲೀನ್ ಮಾಡಿಸೋದು. ನೆಕ್ಸ್ಟ್ ಬರೋದು ವಿರೇಚನ. ಸೊ ವಿರೇಚನ ಅಂತ ಹೇಳಿದ್ರೆ ಬೇದಿ. ನಾವು ಮೆಡಿಸಿನ್ ಕೊಟ್ಟು ಬೇದಿಯನ್ನು ಮಾಡಿಸ್ತೀವಿ ಪೇಷಂಟಿಗೆ. ಆ ಟೈಮಲ್ಲಿ ಇಡೀ ಕರಳನ್ನು ಕ್ಲೀನ್ ಮಾಡಬೇಕು. ನಾರ್ಮಲಿ ಸಿಕ್ಸ್ ಮೀಟರ್ಸ್ಗಳಿರ್ತದೆ ಸರ್ ಒಂದು ಕರಳು. ನಾವು ಹತ್ತು ಗ್ಲಾಸ್ ನೀರು ಕುಡಿದ್ರೂ ದೇಹ ಶುದ್ಧೀಕರಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆಗಾಗ ನಾವು ಈ ಮೆಡಿಸಿನ್ಸ್ಗಳನ್ನು ಮುಖಾಂತರ ನಾವು ಈ ಬೇದಿ ಮಾಡಿ ವಿರೇಚನಗಳನ್ನು, ವಿರೇಚನ ಟ್ರೀಟ್ಮೆಂಟ್ ಅಂತಿದೆ, ಅದನ್ನು ಮುಖಾಂತರ ನಾವು ಸೆಕೆಂಡ್ ಟ್ರೀಟ್ಮೆಂಟ್ ಪಂಚಕರ್ಮದಲ್ಲಿ ಫಸ್ಟ್ ವಮನ, ಸೆಕೆಂಡ್ ವಿರೇಚನ. ಸೊ ಬೇದಿ ಮುಖಾಂತರ ದೇಹ ಶುದ್ಧೀಕರಣ ಅಂದರೆ ಕರಳನ್ನು ಶುದ್ಧಿ ಮಾಡೋದು. ಆಗ ನಮಗೆ ಪಿತ್ತನ್ನು ತೆಗಿಬೋದು ದೇಹದಿಂದ, ಕಫವನ್ನು ತೆಗಿಬೋದು ವಾಂತಿ ಮುಖಾಂತರ. ಸೊ ಅದು ವಮನದಿಂದ. ನೆಕ್ಸ್ಟ್ ಮೂರನೇದು ಬರೋದು ನಮ್ಮ ಬಸ್ತಿ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈಗ ನೀವು ನಾರ್ಮಲಿ ನೋಡಿರ್ಬೋದು, ಚಿಕ್ಕ ಮಕ್ಕಳಿಗೆ ಜ್ವರ ಕಮ್ಮಿ ಇಲ್ಲದಾಗ ಮೋಷನ್ ಮುಖಾಂತರ ನಾವು ಟ್ಯಾಬ್ಲೆಟನ್ನು ಹಾಕಿ ಟ್ರೀಟ್ಮೆಂಟ್ ಮಾಡೋದನ್ನುಂಟು. ಸೊ ಯಾಕೆ ಅದನ್ನು ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಮ್ಮ ಇಂಟೆಸ್ಟೈನ್ಸ್ಗಳು, ನಮ್ಮ ಕರಳು ಏನು ದೊಡ್ಡ ಆಂತರ ಇದೆ, ಚಿಕ್ಕದ ಆಂತರ ಇದೆ, ಎರಡು ಕರಳುಗಳಿದೆ. ಮೆಡಿಸಿನ್ಸನ್ನು ನಾವು ಈ ಕರಳು ಮುಖಾಂತರ ಕೊಟ್ಟಾಗ ದೇಹ ಬೇಗ ಹೀರ್ಕೊಳ್ತದೆ, ಮತ್ತು ನಾವು ಲಿವರನ್ನು ಎಂಟರ್ ಆಗದೆ ಅದನ್ನು ಕಾಂಪ್ಲಿಕೇಶನ್ಸ್ಗಳನ್ನು ಆಗದೆ ಟ್ರೀಟ್ಮೆಂಟನ್ನು ಬೇಗ ಈಸಿಯಲ್ಲಿ ಮಾಡ್ಬೋದು. ಎಕ್ಸಾಂಪಲ್, ಈ ಬಸ್ತಿ ಟ್ರೀಟ್ಮೆಂಟ್ಗಳು ಯಾವುದೇ ವಾತವ್ಯಾಧಿ, ಗಂಟು ನೋವು ಇರಲಿ, ಪಕ್ಷಾಘಾತ ಇರಲಿ, ಆಮವಾತ ಇರಲಿ, ಪ್ರತಿಯೊಂದು ದೊಡ್ಡ ದೊಡ್ಡ ಸೀಕೆಗಳಿಗೆ ಬಸ್ತಿ ಮುಖಾಂತರ ಒಳ್ಳೆ ಟ್ರೀಟ್ಮೆಂಟನ್ನು ನಾವು ಮಾಡ್ಬೋದು. ಅದನ್ನು ಈಗ ಮಾಡರ್ನ್ ಅವರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. Because enteric nervous system ಅಂತೇಳಿ ನಮ್ಮ ಸಿಸ್ಟಮ್ ಇದೆ, ಅದರಲ್ಲಿ ಹೀರ್ಕೊಡೋದು ಬೇಗ ಜಾಸ್ತಿ ಯಾವುದೇ ಮೆಡಿಸಿನ್ಸ್ ಮುಖಾಂತರ ಕೊಟ್ಟಾಗ, ಮತ್ತು ದೇಹ ಬೇಗ ಅದನ್ನು ಹೊಂದ್ಕೊಳ್ತದೆ. So that is the third treatment. Fourth treatment ಇರೋದು ನಮ್ಮದು ನಸ್ಯ ಸರ್. ನಸ್ಯ ಅಂದರೆ ಈಗ ನಾರ್ಮಲಿ ಗೊತ್ತಿರ್ಬೋದು, ಈ ಓಲ್ಡ್ ಹಳ್ಳಿಗಳಲ್ಲೆಲ್ಲ ಚೂರ್ಣ ನಸ್ಯವನ್ನು ನೋಸಲ್ಲಿ ಹಾಕು. ಸೊ ಹಾಗೆ ನಮ್ಮಲ್ಲಿ ಸಹ ಬೇರೆ ಬೇರೆ ಕಾಯಿಲೆಗೆ, ಈಗ ಶಿರಶೂಲ ವ್ಯಾಧಿ, ತಲೆನೋವು, ಮತ್ತು ಇವನ್ ಬಾವು ನೋವು, ಸೊ ಅಪಬಾಹುಕ ಅಂತೇಳಿ ನಾವೇನು ಫ್ರೋಸನ್ ಶೋಲ್ಡರ್ ಅಂತ ಹೇಳ್ತೀವಿ, ಸೊ ಭುಜ ನೋವುಗಳು, ಮತ್ತು ಬೇರೆ ಎಲ್ಲ ನರದ ಸಮಸ್ಯೆಗಳಿಗೆ ನಾವು ನಸ್ಯ ಇನ್ನು ಮುಖಾಂತರ ಎಣ್ಣೆ ಮುಖಾಂತರ ಆಗಲಿ, ಸೊ ಇವನ್ ಚೂರ್ಣ ಮುಖಾಂತರ ಆಗಲಿ, ಸೊ ಅದನ್ನು ಕೊಟ್ಟು ನಾವು ತುಂಬ ಕಾಯಿಲೆಗಳನ್ನು ಟ್ರೀಟ್ಮೆಂಟ್ ಮಾಡ್ತೀವಿ. So that is called as nasya. Last ಇರೋದು ರಕ್ತಮೋಕ್ಷಣ. ಈ ರಕ್ತಮೋಕ್ಷಣ ಅಂದರೆ ಈ ಲೀಚ್ ಥೆರಪಿ ಅಂತೇಳಿ ಗೊತ್ತಿರ್ಬೋದು ಸರ್. ಲೀಚಸ್ಗಳು, ಜಿಗಣೆ ಈ ನೀರಲ್ಲಿ ಸಿಗೋದು ಇಂಬಳ, ಅದರಿಂದ ನಾವು ರಕ್ತವನ್ನು ಶುದ್ಧಿ ಮಾಡ್ತೀವಿ ಸರ್.
ಇಂಬಳ.
ಅದನ್ನು ಕೆಲವು treatment, for example pimple treatment ಆಗಲಿ, ಈವನ್ ಕಾಲಿದು ವೆರಿಕೋಸ್ ವೇನ್ಸ್ ಅಂತೇಳಿ ನಾವೇನು ಹೇಳ್ತೀವಿ, ರಕ್ತನಾಳ ಒತ್ತಡದ ಸಮಸ್ಯೆಗಳಿಂದ ಬಂದು ಕಾಲಿಗೆ ಹುಣ್ಣುಗಳನ್ನೆಲ್ಲ ಆದಾಗ ಈ ರಕ್ತ ಮೋಕ್ಷಣ, ಸೊ ರಕ್ತನ ಕ್ಲೀನ್ ಮಾಡುವ ಟ್ರೀಟ್ಮೆಂಟ್ ಮುಖಾಂತರ ಈ ಐದು ಕರ್ಮಗಳನ್ನು ನಾವು ಶೋಧನಕ್ಕೆ ಹಾಕ್ತೀವಿ. ಸೊ ಒಂದು ವಾತಕ್ಕೆ, ಒಂದು ಪಿತ್ತಕ್ಕೆ, ಒಂದು ಕಫಕ್ಕೆ, ಒಂದು ರಕ್ತಕ್ಕೆ. ಸೊ ಇದನ್ನೆಲ್ಲ ಮಾಡಿದಾಗ ದೇಹ ನಾರ್ಮಲಿ ಶುದ್ಧಿ ಆದಾಗ ಯಾವುದೇ ಕಾಯಿಲೆಗಳು ದೇಹದಲ್ಲಿ ಉಳ್ಕೊಳ್ಳೋದಿಲ್ಲ. ಆಗ ಮೇನ್ ಪ್ರಧಾನ ಶೋಧನ, ಪಂಚಕರ್ಮ ಮೇನ್. ಪಂಚಕರ್ಮದಲ್ಲಿ ಶೋಧನ ಮಾಡಿದ ಮೇಲೆ ನೀವು ಶಮನ ಔಷಧಿ, ಇಂಟರ್ನಲ್ ಮೆಡಿಕೇಶನ್ಸ್ ಕೊಟ್ಟಾಗ ದೇಹದಿಂದ ರೋಗಗಳನ್ನು ಬೇಗ ತೆಗಿಬೋದು.
ಈ ಪಂಚಕರ್ಮವನ್ನ ಆರೋಗ್ಯವಂತರು ಮಾಡಬಹುದಾ ಅನ್ನುವಂಥದ್ದು. ಮತ್ತೊಂದು, ಇದಕ್ಕೆ ಏನಾದರೂ ವಯಸ್ಸಿನ ನಿರ್ಬಂಧ ಇದೆಯಾ ಹೇಗೆ?
ಎಸ್, ನಾರ್ಮಲಿ ನಮ್ಮ ಆಯುರ್ವೇದದಲ್ಲಿ ಪಂಚಕರ್ಮವನ್ನು ಸ್ಟಾರ್ಟ್ ಮಾಡೋದು at the age of one year till at the age of eighty years ತನಕ ಹೇಳಿದ್ದಾರೆ. ಇದು ಓನ್ಲಿ ರೋಗಿಗಳಿಗೆ ಅಲ್ಲ, ಈ ಒಂದು ದಿನಚರಿ ಋತುಚರ್ಯ. ಈಗ ಫಾರ್ ಎಕ್ಸಾಂಪಲ್, ಈಗ ಮೊನ್ನೆ ಆಟಿ ಅಮಾವಾಸ್ಯೆ ಆಯಿತು. ಆಟಿ ಅಮಾವಾಸ್ಯೆ ದಿನ ನಾವು ಆ ಮರದ ಆಟಿ ಕೆತ್ತೆ ಕಷಾಯವನ್ನು ನಾವು ಪರಿಸಿದ್ವಿ. ಅದು ಯಾಕೆ? ಅದು ಯಾಕಂದರೆ ಮುಂಚಿನ ಕಾಲದಿಂದನೇ ಹೇಳಿದ್ದಾರೆ, ಅದನ್ನು ಕುಡಿದ್ರೆ ನಮಗೆ ದೇಹ ಶುದ್ಧೀಕರಣ ಆಗ್ತದೆ, ರೋಗಗಳು ಬರೋದಿಲ್ಲ, ಜ್ವರ ಬರೋದಿಲ್ಲ ಅಂತೇಳಿ. ಅದು ರೋಗಿಗಳಿಗೆ ಅಲ್ಲ, ಇದು ಈವನ್ ನಾರ್ಮಲ್ ಆರೋಗ್ಯವಂತರಿಗೂ ಅದನ್ನು ಮಾಡ್ಬೋದು. ಯಾಕೆ? ಮುಂದೆ ರೋಗಗಳನ್ನು ಬರದಂಗೆ ನಾವು ಮಾಡ್ಕೊಳ್ಬೋದು. ಈಗ ಒಂದು ಥೋರ ಗಾತ್ರದ ಜನ, ಅದನ್ನು ಒಬೆಸಿಟಿ ಅಂತ ಹೇಳ್ತೀವಿ. ಸೊ ಅದು ಬಂದಾಗ ಅವ ಏನು ಸೀಕ್ ಅಂತೇಳಿ ಬಂದದಲ್ಲ, ಅವನು ಆಲಸ್ಯತನದಿಂದನೇ ಬಂದದ ರೋಗ. ಅದನ್ನು ಅವನು ಕರೆಕ್ಟಾಗಿ ವರ್ಷಕ್ಕೆ ಮಾ ಋತು ಅನುಸಾರ, ನಾವು ಋತು ಅನುಸಾರ ಶೋಧನ ಮಾಡ್ತೀವಿ ಸರ್. ಋತು ಅನುಸಾರ ಅಂದರೆ ಫಾರ್ ಎಕ್ಸಾಂಪಲ್ ಈಗ ಬೇರೆ ಬೇರೆ ಋತುಗಳಿದೆ. ವಮನ ನಾನು ಈಗೇನು ಹೇಳಿದ್ನಲ್ಲ, ಅದು ವಸಂತ ಋತುಗೆ ನಾವು ಮಾಡ್ತೀವಿ. ಮಳೆಗಾಲದಲ್ಲಿ ಬಸ್ತಿಯನ್ನು ಮಾಡ್ತೀವಿ. ಮತ್ತು ಹೇಮಂತ ಋತು ಅಥವಾ ವಿರೇಚನ ಮತ್ತು ಪಿತ್ತ ಋತುದಲ್ಲಿ ನಾವು ವಿರೇಚನಗಳನ್ನು ಮಾಡ್ತೀವಿ. ಸೊ ಹಾಗಾಗಿ ಬೇರೆ ಬೇರೆ ಋತುಗಳಲ್ಲಿ ಬೇರೆ ಬೇರೆ ಶೋಧನಗಳನ್ನು ಕರೆಕ್ಟಾಗಿ ಪಾಲನೆ ಮಾಡಿದರೆ, ಆರೋಗ್ಯವಂತರಿಗೆ ಹೇಳ್ತಾ ಇರೋದು ನಾನು, ಅವರು ಮಾಡಿದರೆ ಸೀಕುಗಳನ್ನು ಬರೋದನ್ನು ತಡೆಗಟ್ಟಬಹುದು. ಈಗ ನಾನು ಮಳೆಗಾಲಕ್ಕೆ ಕಾಯ್ದು ಕೂತ್ಕೊಂಡು ಅಮ್ಮ ಮತ್ತೆ ಅಸ್ತಮ ಬರ್ತದೆ ಅಂತ ಹೇಳಾದರೆ ನಾನು ಆಗೋದಿಲ್ಲ. ಅದರ ಮುಂಚೆನೇ ನಾನು ಏನು ದೇಹ ಶುದ್ಧೀಕರಣ ಮಾಡಿ ಕೂತ್ಕೊಂಡ್ಬಿಟ್ರೆ ಮಳೆಗಾಲದಲ್ಲಿ ನಾನು ನೆಂದರೂ ಏನಾದರೂ ಪಥ್ಯದಲ್ಲಿ ಅಪಥ್ಯ ಆದರೂ ಸಹ ನನಗೆ ಸೀಕುಗಳು ಬರುವುದಿಲ್ಲ. ಎಕ್ಸ್ಟ್ರೀಮ್ ಮಟ್ಟಕ್ಕೆ ಹೋಗ್ತದೆ. ಕಮ್ಮಿ ಮಟ್ಟದಲ್ಲಿ ಸೀಕುಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದು ಆರೋಗ್ಯಗಳಿಗೂ ಒಳ್ಳೆಯದು. ಸೀಕು ಬಂದ ಮೇಲೆ ಸಹ ನಾವು ಟ್ರೀಟ್ಮೆಂಟ್ಗಳನ್ನು ಮಾಡ್ಬೋದು. ಅದು ಇಬ್ಬರಿಗೂ ಅಪ್ಲಿಕೇಬಲ್.
ಈಗ ತಮ್ಮ ಅನುಭವದಲ್ಲಿ ಹೇಳೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಆಯುರ್ವೇದ ಚಿಕಿತ್ಸೆಗೆ ಯಾವ ರೀತಿಯಾದಂತಹ ರೋಗಿಗಳು ಬರ್ತಾ ಇದ್ದಾರೆ ಮತ್ತೆ ಅವರಿಗೆ ತಮ್ಮಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ತಿಳಿಸಿ.
ಈಗ ನಾನೊಂದು ಮುಖ್ಯ ವೈದ್ಯಾಧಿಕಾರಿ ಕಣಚೂರು ಆಸ್ಪತ್ರೆಯಿಂದ ಇದ್ದ ಕಾರಣ ಆಯುರ್ವೇದದಲ್ಲಿ ನಮ್ಮಲ್ಲಿ ಎಲ್ಲ ಪದ್ಧತಿಗಳು ಉಂಟು ಸರ್. ಫಾರ್ ಎಕ್ಸಾಂಪಲ್, ಈಗ ಮಾ ನಾರ್ಮಲ್ ನಮ್ಮದು ಮಾಡರ್ನಲ್ಲಿ ಹೇಗೆ ಮೆಡಿಸಿನ್, ಸರ್ಜರಿ ಮತ್ತು ಗೈನಕಾಲಜಿ, ರೇಡಿಯಾಲಜಿ ಎಲ್ಲ ಇದ್ದ ಕಾರಣ ಸೊ ನಮ್ಮ ಆಯುರ್ವೇದದಲ್ಲಿ ಸಹ ಕಾಯ ಚಿಕಿತ್ಸಾ ವಿಭಾಗ, ಇಂಟರ್ನಲ್ ಮೆಡಿಸಿನ್, ಪಂಚಕರ್ಮ ವಿಭಾಗ, ಎಕ್ಸ್ಟರ್ನಲ್ ಮೆಡಿಸಿನ್, ಪ್ರಸೂತಿ, ಆಬ್ಸ್ಟೆಟ್ರಿಕ್ ಆ್ಯಂಡ್ ಗೈನಕಾಲಜಿ, ಶಲ್ಯತಂತ್ರ, ಶಲ್ಯ ಸರ್ಜರಿ, ಕೌಮಾರ ಭೃತ್ಯ, ಪೀಡಿಯಾಟ್ರಿಕ್ಸ್, ಸೊ ಎಲ್ಲ ಬೇರೆ ಬೇರೆ ಬ್ರಾಂಚ್ಗಳು ಇದೆ ಸರ್. ಪ್ರತಿಯೊಂದು ಬ್ರಾಂಚ್ಗಳು ಪ್ರತಿಯೊಂದು ಸೀಕುಗಳನ್ನು ನೋಡ್ತದೆ. ಮೂಗಿಂದ ಕಿವಿಯಿಂದ ಹಿಡಿದು ಗಂಟ್ಲ ತನಕ ನಾರ್ಮಲ್ ಇ ಎನ್ ಟಿ ವಿಭಾಗ, ಶಾಲಾಕ್ಯ ತಂತ್ರಗಳು, ಅದನ್ನು ಎಲ್ಲ ರೋಗಿಗಳನ್ನು ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಸರ್. ಪಕ್ಷವಾತ, ಆಮವಾತ, ಸಂಧಿವಾತ, ಹೈಪರ್ ಟೆನ್ಷನ್, ಒಬೆಸಿಟಿ, ಕೆಲವರು ಯೋಗಕ್ಕಂತೇಳಿ ಸಪ್ರೇಟ್ ಬರ್ತಾರೆ. ಸೊ ಕೆಲವರಿಗೆ ಮಾನಸಿಕ ಒತ್ತಡಗಳಿರ್ತದೆ, mental disorders, bipolar disorders. So ಮಾನಸಿಕ ವ್ಯಾಧಿಗಳಿಗೆ ಈವನ್ ಆಯುರ್ವೇದದಲ್ಲಿ ಬಹಳ ಉತ್ತಮ ಚಿಕಿತ್ಸೆಯನ್ನು ನಾವು ಕೊಡ್ಬೋದು ಸರ್. ಈಗ ಮೇನ್ ಬೇರೆ ಬೇರೆ ರೋಗಗಳು ಈಗ ಈಗ ಇತ್ತೀಚಿನ ದೇ ದಿನಗಳಲ್ಲಿ ಕೆಲವು ಕಾಂಪ್ಲಿಕೇಶನ್ಸ್ಗಳು ತುಂಬಗಳು ಕಂಡುಬಹುದು. ಪೇಷಂಟ್ಸ್ಗಳು ಲಾಂಗ್ ಟರ್ಮ್ ಮೆಡಿಸಿನ್ಸನ್ನು ತಿಂದು ತಿಂದು ಅದರಿಂದ ಕಾಂಪ್ಲಿಕೇಶನ್ಸ್ಗಳು ಸಿಕ್ಕಾಪಟ್ಟೆ ಆಗ್ತದೆ. ಆಗ ಅವರಿಗೆ next second line of treatment ಏನು ಮಾಡಬೇಕಂದ್ರೆ ಅವರಿಗೆ ಅರ್ಥ ಆಗೋದಿಲ್ಲ. ಈಗ ಆಲ್ರೆಡಿ ಬಿ ಪಿ ಮಾತ್ರೆಗಳನ್ನು ತಿಂದು, ಶುಗರ್ ಮಾತ್ರೆಗಳನ್ನು ತಿಂದು ಅದರಿಂದ ಕಾಂಪ್ಲಿಕೇಶನ್ಸ್ಗಳು ತುಂಬಗಳು ಆಗ್ತಾ ಇರ್ತದೆ. ಸೊ ಆಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಾಡರ್ನ್ ಅವ್ರು ಏನು ಹೇಳ್ತಾರೆ, ಇದಕ್ಕೆ ಸೆಕೆಂಡರಿ ಟ್ರೀಟ್ಮೆಂಟ್ ಅಂದ್ರೆ ಏನಿಲ್ಲ, ಸೊ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತ ಹೇಳಿದಾಗ ಪೇಷಂಟ್ಗಳು ಕನ್ಫ್ಯೂಷನ್ ಆಗ್ತದೆ, ನೆಕ್ಸ್ಟ್ ಏನು ಮಾಡೋದು, ನಾನು ಈ ಸಮಸ್ಯೆಯಿಂದ ಯಾಕೆ ಹೊರಗೆ ಹೆಂಗೆ ಹೊರಗೆ ಬರೋದು ಅಂತ ಹೇಳಿದಾಗ ಆಯುರ್ವೇದಕ್ಕೆ ಅದಕ್ಕೆ ಉತ್ತರ ಇದೆ. ಈವನ್ ಪ್ರಿವೆನ್ಷನಿಗೂ ಉತ್ತರ ಇದೆ, ಕಾಂಪ್ಲಿಕೇಶನ್ಸಿಗೂ ಉತ್ತರ ಇದೆ. ಬಟ್ ಅದಕ್ಕೆ ಪೇಷಂಟ್ಸ್ಗಳು ಕರೆಕ್ಟಾಗಿ ದಿನನಿತ್ಯ ಆಗಿ ಫಸ್ಟ್ ದಿನಚರ್ಯ, ನೆಕ್ಸ್ಟ್ ಋತುಚರ್ಯ, third one day to day ಪಥ್ಯಗಳನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಮತ್ತು ಹೇಳಿದಂಗೆ ಕರೆಕ್ಟಾಗಿ ಮೆಡಿಸಿನ್ಸನ್ನು ಟೈಮ್ ಟು ಟೈಮ್ ತಗೊಂಡು ದೇಹ ಶುದ್ಧೀಕರಣೆಗೆ ಯಾವ ಯಾವಾಗ ಅವಾಗೆ ಅನುಗುಣವಾಗಿ, ಯಾಕಂದರೆ ಎಲ್ಲರಿಗೆ ಶೋಧನೆ ಮಾಡಲಿಕ್ಕೆ ಆಗೋದಿಲ್ಲ. ಅವರಿಗೆ ಒಂದು ಎಂಬತ್ತು ವರ್ಷ ವಯಸ್ಸು ಪೇಷಂಟ್ ಬಂದಾಗ ಅವರಿಗೆ ಬಲ ಇರಬೇಕು ಫಸ್ಟ್, ದೇಹದಲ್ಲಿ ಬಲ ವೆರಿ ಇಂಪಾರ್ಟೆಂಟ್. ಪೇಷಂಟ್ ಅದನ್ನು ತಡ್ಕೊಳ್ಳಿಕ್ಕೆ ರೆಡಿ ಇದ್ದಾರಾ ಅದನ್ನು ಮೇಲೆ ಡಿಸೈಡ್ ಮಾಡ್ತೀವಿ ನಾವು ಪಂಚಕರ್ಮ ಟ್ರೀಟ್ಮೆಂಟ್ಸ್ಗಳನ್ನು. ಮೇನ್ಲಿ ಅವರವರ ರೋಗಕ್ಕೆ ಅನುಗುಣವಾಗಿ ಹಾಗೆ ಮತ್ತು ಅವರವರ ಬಲ important of the patients very important. ಅವರಿಗೆ ಆ ತಡ್ಕೊಳ್ಳಿಕ್ಕೆ ತಾಕತ್ತಾಗ್ತದೆ. ಈಗ ಕ್ಯಾನ್ಸರ್ ಬಂದ ಮೇಲೆ ಆಯುರ್ವೇದ ತೊಗೊಂಡ್ರೆ ಕ್ಯಾನ್ಸರ್ ಹೋಗ್ತದೆ ಅಂತೇಳಿ ಅದೆಲ್ಲ ತಪ್ಪು ಕಲ್ಪನೆಗಳು. ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕಾದ್ರೆ ಅವರು ಬಂದು ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿದರೆ ಅವರ ಜೀವನವನ್ನು ಉತ್ತಮ ಮಾಡಿ ಕೊಡುವ ಅದಕ್ಕೆ ಪ್ರಾಶಸ್ತ್ಯತೆ ನಮ್ಮ ಆಯುರ್ವೇದದಲ್ಲಿ ಇದೆ.
ಈಗ ಆರೋಗ್ಯವಂತರು ಯಾವ ರೀತಿಯ ಆಹಾರವನ್ನು ಸೇವಿಸಬೇಕು ಅಂತ ಆಯುರ್ವೇದ ಹೇಳುತ್ತೆ?
ಆಯುರ್ವೇದದಲ್ಲಿ ಮೇನ್ಲಿಯಾಗಿ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಬೇರೆ ಬೇರೆ ಪಥ್ಯ ಕಲ್ಪನೆಗಳನ್ನು ಆಹಾರದಲ್ಲಿ ಬೇರೆ ಬೇರೆ ಪಥ್ಯಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವು ನಮ್ಮಲ್ಲಿ ಯಾವ ಯಾವ ಒಂದು ನಾರ್ಮಲ್ ಪೇಷಂಟಿಗೆ ನಾನು ಹೇಳೋದು, ಒಂದು ಆರೋಗ್ಯವಂತನಿಗೆ ಕೆಲವು ಟೈಮ್ ಏನಾಗ್ತದೆ, ನಾನು ಆರೋಗ್ಯವಾಗಿದ್ದೀನಿ ಏನು ತಿನ್ಬೋದು ಅಂತೇಳಿ ಹೇಳ್ಬೋದು. ಅದು ಹಾಗೆ ಆಗೋದಿಲ್ಲ. ಯಾಕಂದರೆ ಕಾಲ ಮತ್ತು ಟೈಮ್, ಪ್ಲೇಸ್ ಮತ್ತು ಸೀಸನ್ಸ್, ಈ ಬೇರೆ ಬೇರೆ ಈಗ ಸದಣ ಸಣ್ಣ ಸಮ್ಮರ್ ಸೀಸನಲ್ಲಿ ಮಳೆಗಾಲ ಬಂದರೆ, ಮಳೆ ಜೋರಾದರೆ ಅದರಲ್ಲಿ ಸಹ ಕೆಲವೊಂದು ಕಾಯಿಲೆಗಳು ಬರ್ತದೆ. ಸೊ ಆ ಟೈಮಲ್ಲಿ ನಾವು ಕೆಲವೊಂದು ಪಥ್ಯ, ಫಾರ್ ಎಕ್ಸಾಂಪಲ್ ಈಗ ಉಷ್ಣ ಆಹಾರ ಉಷ್ಣ ಕಾಲದಲ್ಲಿ ತಿನ್ನಬಾರ್ದು, ಶೀತ ಆಹಾರ ಶೀತಕಾಲದಲ್ಲಿ ತಿನ್ನಬಾರ್ದು. ಸೊ ಹಾಗಾಗಿ ಅದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿದರೆ, ಪಥ್ಯವನ್ನು ಆಹಾರ ಮುಖಾಂತರ ಫಾಲೋ ಮಾಡಿದರೆ ಡೆಫಿನೆಟ್ಲಿ ರೋಗಗಳನ್ನು ಬರದಂಗೆ ತಡ್ಕೊಳ್ಬೋದು.
ಹಾಗಾಗಿ ರೋಗಗಳನ್ನು ಬರದಂತೆ ತಡೆಯುವಂಥದ್ದು ಬಹಳ ಮುಖ್ಯವಾದಂಥ ಒಂದು.
ವೆರಿ ಇಂಪಾರ್ಟೆಂಟ್.
ಧನ್ಯವಾದಗಳು ಡಾಕ್ಟ್ರೆ, ಇಷ್ಟೊತ್ತು ನಮಗೆ ಆಯುರ್ವೇದ ಮತ್ತು ಪಂಚಕರ್ಮ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ನೀಡಿದ್ರಿ. ಕೇಳುಗರ ಪರವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
Thank you sir.
ಇದುವರೆಗೆ ಕಣಾಯು ಚಿರಾಯು ಕಣಚೂರು ಆಯುರ್ವೇದ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ನಾಟೆಕಲ್ಲು ಪ್ರಾಯೋಜಿತ ಸರಣಿ ಕಾರ್ಯಕ್ರಮದ ಎರಡನೆಯ ಕಂತಿನಲ್ಲಿ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಾರ್ತಿಕೇಯ ಪ್ರಸಾದ್ ಅವರೊಂದಿಗೆ ಆಯುರ್ವೇದ ಮತ್ತು ಪಂಚಕರ್ಮ ಚಿಕಿತ್ಸೆಯ ಕುರಿತು ಲತೇಶ್ ಪಾಲ್ದನೆ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.